ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಪೈಗಂಬರ್ ಮೊಹಮ್ಮದ್ 1500ನೇ ಜನ್ಮದಿನದ ಭಾಗವಾಗಿ ಬೆಂಗಳೂರಿನ ಪ್ಯಾಲೇಸ್ ಮೈದಾನದಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ಮೀಲಾದ್ ಕಾನ್ಫರೆನ್ಸ್ ಪೂರ್ವ ಸಿದ್ಧತಾ ಸಭೆ ಜುಲೈ 29 ಶಿವಾಜಿನಗರದ ಖಾದ್ರಿಯಾ ಮಸ್ಜಿದ್ನಲ್ಲಿ ನಡೆಯಿತು. ಈಗಾಗಲೇ ಐತಿಹಾಸಿಕ ಸಂಭ್ರಮಕ್ಕೆ ವಿವಿಧ ವಿಭಾಗಗಳು ಜವಾಬ್ದಾರಿ ವಹಿಸಿದ್ದು, ಆ ಜವಾಬ್ದಾರಿಗಳಿಂದ ವಹಿಸಿಕೊಂಡವರೊಂದಿಗೆ ಪರಿಶೀಲನಾ ಹಾಗೂ ಉಲಮಾ ನಾಯಕರು ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ಇತಿಹಾಸದಲ್ಲಿ ಇದೊಂದು ಚರಿತಾರ್ಹ ಕ್ಷಣವಾಗಿ 1500ನೇ ಮೀಲಾದುನ್ನಬಿ ಗುರುತಿಸಲ್ಪಡಲಿದೆ. ಬೆಂಗಳೂರಿನ ಬಹುತೇಕ ಸುನ್ನಿ ಉಲಮಾ ಒಕ್ಕೂಟಗಳು ಈ ಸಂಭ್ರಮದ ಜೊತೆ ಕೈ ಜೋಡಿಸಿದೆ. ರಾಷ್ಟ್ರ, ಅಂತಾರಾಷ್ಟ್ರೀಯ ಘನವೆತ್ತ ಉಲಮಾ ಮಹೋನ್ನತ ನಾಯಕರು ಈ ಸಂಗಮಕ್ಕೆ ಸಾಕ್ಷಿಯಾಗಲಿದ್ದಾರೆ.